ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಶಾವಿಗೆ ಉಪ್ಪಿಟ್ಟನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕ್ಯಾರೆಟ್, ಹುರುಳಿಕಾಯಿ, ಬಟಾಣಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಸಾಸಿವೆ, ಅಡುಗೆ ಎಣ್ಣೆ, ಉಪ್ಪು, ಅರಿಶಿನ, ಅನಿಲ್ ಶಾವಿಗೆ, ನಿಂಬೆಹಣ್ಣು, ಗೋಡಂಬಿ ಮತ್ತು ಉದ್ದಿನಬೇಳೆ. ಮೊದಲಿಗೆ ಕ್ಯಾರೆಟನ್ನು ಸಣ್ಣದಾಗಿ ಈ ರೀತಿ ಹೆಚ್ಚಿ ಇಟ್ಕೋಬೇಕು. ಇದರ ಜೊತೆಗೆ ಬಟಾಣಿಯನ್ನ ಬಿಡಿಸಿ ಇಟ್ಕೋಬೇಕು. ಹುರುಳಿಕಾಯನ್ನು ಕೂಡ ನಾವು ಈ ರೀತಿ ಹೆಚ್ಚಿ ಸಿದ್ಧ ಮಾಡ್ಕೋಬೇಕು. ಕ್ಯಾರೆಟ್ ಮತ್ತೆ ಹುರುಳಿಕಾಯನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಬೆಂದ ನಂತರ ನಾವು ಬಟಾಣಿಯನ್ನ ಈ ರೀತಿ ಹಾಕಬೇಕು. ಮೂರರಿಂದ ನಾಲ್ಕು ನಿಮಿಷ ಆದ ನಂತರ ಇದು ಚೆನ್ನಾಗಿ ಬೆಂದಿದ್ಯಾ ಅಂತ ಚೆಕ್ ಮಾಡ್ಕೋಬೇಕು. ಇನ್ನೊಂದು ಕಡೆ ಕುದಿತಾ ಇರೋ ನೀರಿಗೆ ನಾವು ಈ ರೀತಿ ಎಣ್ಣೆಯನ್ನ ಹಾಕಬೇಕು. ಈಗ ನಾನು ಅನಿಲ್ ಶಾವಿಗೆ ಪ್ಯಾಕೆಟ್ನ ತಗೋತಾ ಇದ್ದೀನಿ. ಇದರಿಂದ ಸ್ವಲ್ಪ ಸ್ವಲ್ಪ ಶಾವಿಗೆನ ಕುದಿತಾ ಇರೋ ನೀರಿಗೆ ಈ ರೀತಿ ಹಾಕ್ತೀನಿ. ಇದಾದ್ಮೇಲೆ ನಿಮ್ಮ ಮನೇಲಿ ಏನಾದರೂ ಒಂದು ಒಂದ್ರಿನೋ ಅಥವಾ ಏನಾರೋ ಇದ್ರೆ ಅದನ್ನ ಉಪಯೋಗಿಸಿ ಈ ರೀತಿ ನೀರನ್ನ ಅದರಿಂದ ತೆಗೆದು ಬಿಡಬೇಕು. ಬೆಂದಿರೋ ಶಾವಿಗೆನ ಈ ರೀತಿ ಹರಡ್ಕೊಂಡು ಸ್ವಲ್ಪ ಆರೋದಕ್ಕೆ ಅದನ್ನ ಬಿಡಬೇಕು. ಇದರಿಂದ ಶಾವಿಗೆ ಬಿಡಿ ಬಿಡಿಯಾಗಿ ಬರುತ್ತೆ. ಇನ್ನೊಂದು ಕಡೆ ಐದು ಸ್ಪೂನು ಅಡುಗೆ ಎಣ್ಣೆನ ಹಾಕಬೇಕು. ಇದು ಸ್ವಲ್ಪ ಕಾದ ನಂತರ ನಾವು ಈ ರೀತಿ ಸಾಸಿವೆಯನ್ನ ಹಾಕಬೇಕು. ಇದಾದ್ಮೇಲೆ ನಾವು ಒಂದು ಸ್ವಲ್ಪ ಉದ್ದಿನ ಬೇಳೆಯನ್ನ ಈ ರೀತಿ ಹಾಕಬೇಕು. ಈಗ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿಯನ್ನ ನಾವು ಈ ರೀತಿ ಹಾಕಬೇಕು. ಈ ಮೊದಲು ಬೇಯಿಸಿಟ್ಕೊಂಡಿರೋ ತರಕಾರಿಗಳನ್ನ ನಾವು ಇದಕ್ಕೆ ಹಾಕಬೇಕು. ಒಂದು ಸ್ವಲ್ಪ ಅರಿಶಿನ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಈ ರೀತಿ ತೆಂಗಿನಕಾಯನ್ನ ಹಾಕಬೇಕು. ಇನ್ನೊಂದು ಕಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಶಾವಿಗೆಯನ್ನ ಈ ರೀತಿ ಇವಾಗ ಹಾಕಬೇಕು. ಇದರ ಜೊತೆಗೆ ನಿಂಬೆ ಹಣ್ಣನ್ನು ನಾವು ಈ ರೀತಿ ಹಿಂಡಿ ಹಾಕಬೇಕು. ಕೆಲವರು ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಬೋದು, ಇಲ್ಲ ಬೇಡ ಅಂದ್ರೆ ಸಾಕು, ನಮಗೆ ತುಂಬಾ ಹುಳಿ ಬೇಡ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಅರ್ಧ ನಿಂಬೆಹಣ್ಣು ಕೂಡ ಸಾಕಾಗುತ್ತೆ. ಮತ್ತೊಂದು ಕಡೆ ಈ ರೀತಿ ತುಪ್ಪವನ್ನ ನಾವು ಹಾಕ್ಬೇಕು. ಇದು ಸ್ವಲ್ಪ ಚೆನ್ನಾಗಿ ಕಾದ ನಂತರ ಈ ರೀತಿ ಗೋಡಂಬಿಯನ್ನ ನಾವು ಹಾಕ್ಬೇಕು. ಇದು ಏನಕ್ಕೆ ಅಂತಂದ್ರೆ ಸ್ವಲ್ಪ ಹೆಚ್ಚಾಗಿ ರುಚಿ ಕೊಡುತ್ತೆ, ನಿಮ್ಮ ಶಾವಿಗೆ ಇನ್ನ ರುಚಿ ರುಚಿಯಾಗಿ ಇರುತ್ತೆ ಅನ್ನೋ ಕಾರಣದಿಂದ ನಾವು ಈ ರೀತಿ ಮಾಡಬೇಕು.
ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕಿ ಇದ್ರ ಜೊತೆಗೆ ಗೋಡಂಬಿನ ಹಾಕಿದ್ರೆ ರುಚಿಕರವಾದ ಶಾವಿಗೆ ಬಾತು ತಿನ್ನಲು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.